ನಮಸ್ಕಾರ ಸ್ನೇಹಿತರೆ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬ ಮಾತನ್ನು ಕೇಳಿರುತ್ತೇವೆ. ಇಲ್ಲೊಬ್ಬ ನಟನ ಜೀವನದಲ್ಲೂ ಅದೇ ನಡೆದಿದೆ. ತಾನು ಕೈತುಂಬ ಕೆಲಸ ಇದ್ದ ಕಾಲದಲ್ಲಿ ದುಡಿದಿದ್ದ ಹಣವನ್ನು ಎಲ್ಲಾದರೂ ಹೂಡಿಕೆ ಮಾಡಬೇಕು ಎಂದುಕೊಂಡಿದ್ದ ನಟ 100 ಎಕರೆ ಜಮೀನು ತೆಗೆದುಕೊಳ್ಳುವ ಅವಕಾಶವನ್ನ ತನ್ನ ಚಾಲಕನ ಮಾತು ಕೇಳಿ ಕೈಬಿಟ್ಟಿದ್ರಂತೆ. ಈಗ ಆ ಜಮೀನು ನೂರಾರು ಕೋಟಿ ಬೆಲೆ ಬಾಳುತ್ತಿದೆ. ಆ ನಟನ ಹೆಸರು ಬಬ್ಲು ಪೃಥ್ವಿ. 2.5 ದಶಕಗಳ ಕಾಲ ತೆಲುಗು, ತಮಿಳು, ಕೆಲವು ಕನ್ನಡ ಹಾಗೂ ಹಿಂದಿ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ತೆಲುಗಿನಲ್ಲಿ ಹಲವಾರು ಚಿತ್ರಗಳಲ್ಲೂ ಅವರು ನಟಿಸಿದ ವಿಲನ್ ಪಾತ್ರಗಳು ಸಖತ್ ಹಿಟ್ ಆಗಿವೆ. ಅವರ ತೆಲುಗು ಚಿತ್ರರಂಗದ ನಂದಿ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಚಿತ್ರರಂಗದಲ್ಲಿ ಯಾರೇ ಎಷ್ಟೇ ಮಿಂಚಿದರೂ ಒಂದು ನಿರ್ದಿಷ್ಟ ಸಮಯ ಬಂದಾಗ ಬೇರೊಬ್ಬರು ಅವರ ಸ್ಥಾನವನ್ನ ಅಲಂಕರಿಸುತ್ತಾರೆ. ಬಾಲಿವುಡ್ನ ವಿಲನ್ಗಳ ಎಂಟ್ರಿಯಿಂದ ಪೃಥ್ವಿಗೆ ಅವಕಾಶಗಳು ಕಡಿಮೆಯಾಗಿ ತೆರೆಮರೆ ಸೇರಿಕೊಂಡಿದ್ದರು. ಆದರೆ ಕಳೆದ ವರ್ಷ ತೆರೆ ಕಂಡ ಅನಿಮಲ್ ಸಿನಿಮಾ ಮತ್ತೆ ಪೃಥ್ವಿ ಮತ್ತೆ ಗಮನ ಸೆಳೆದಿದ್ದರು. ಈ ಸಿನಿಮಾದಲ್ಲಿ ಅಸ್ರಾರ್ ಹಕ್ ಪಾತ್ರದಲ್ಲಿ ಮಿಂಚಿದ್ದರು. ಈ ನಡುವೆ ಪೃಥ್ವಿ ತನ್ನ ಕಾರು ಚಾಲಕ ಹೇಳಿದ ಮಾತು ಕೇಳಿ ಇಂದು ನೂರಾರು ಕೋಟಿ ಬೆಲೆ ಬಾಳುವ ಭೂಮಿಯ ಒಡೆಯನಾಗುವ ಅವಕಾಶ ಕೈ ತಪ್ಪಿದ ಸ್ಟೋರಿಯನ್ನ ಕಾರ್ಯಕ್ರಮವೊಂದರಲ್ಲಿ ಬಹಿರಂಗಪಡಿಸಿದ್ದಾರೆ. ಪೋಷಕ ನಟನಾಗಿ ಕೈತುಂಬ ಆಫರ್ಗಳಲ್ಲಿ ಬ್ಯುಸಿಯಾಗಿದ್ದ ಕಾಲದಲ್ಲಿ, ಅಂದರೆ ಸುಮಾರು 30 ವರ್ಷಗಳ ಹಿಂದೆ ಶಂಷಾಬಾದ್ನಲ್ಲಿ 10 ಲಕ್ಷಕ್ಕೆ 100 ಎಕರೆ ಜಮೀನು ಮಾರಾಟಕ್ಕೆ ಬಂದಿತ್ತು. ಹೀಗಾಗಿ ಪೃಥ್ವಿ ಸ್ವಲ್ಪ ಹಣ ತೆಗೆದುಕೊಂಡು ಡ್ರೈವರ್ ಜೊತೆ ಜಮೀನು ಖರೀದಿಸಲು ತೆರಳಿದ್ರಂತೆ. ಎಲ್ಲ ಮಾತುಕತೆ ಮುಗಿದು ಜಮೀನು ಖರೀದಿಸಲು ಬಯಸಿದ ಸಮಯಕ್ಕೆ ಅವರ ಡ್ರೈವರ್ ಅವರನ್ನ ಪಕ್ಕಕ್ಕೆ ಕರೆದು, ಇದೆಲ್ಲವೂ ವೇಸ್ಟ್ ಲ್ಯಾಂಡ್, ಕೆಳಭಾಗವೆಲ್ಲ ಬಂಡೆಗಳಿಂದ ತುಂಬಿದೆ, ನೀರು ಸಿಗಲ್ಲ, ಈ ಜಾಗಕ್ಕೆ 10 ಲಕ್ಷಕ್ಕೆ ಜಮೀನು ಖರೀದಿಸಿದರೆ ಬೇಲಿ ಹಾಕಲೆ ಇನ್ನೂ 20 ಲಕ್ಷ ಖರ್ಚಾಗುತ್ತೆ ಎಂದನಂತೆ. ಸ್ವಲ್ಪ ಸಮಯ ಯೋಚಿಸಿದ ಪೃಥ್ವಿ ಡ್ರೈವರ್ ಹೇಳಿದ್ದು ನಿಜವೆಂದು ಭಾವಿಸಿ ಜಮೀನು ಖರೀದಿಸದೆ ಅಲ್ಲಿಂದ ಹೊರಟಿದ್ದಾರೆ. ಈಗ ಅಲ್ಲಿನ ಪ್ರತಿ ಎಕರೆ ಜಮೀನು 1.5ರಿಂದ 2 ಕೋಟಿ ರೂಪಾಯಿಗೆ ಮಾರಾಟವಾಗುತ್ತಿದೆ. ಏಕೆಂದರೆ ಅಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಿದೆ. ಇದೀಗ ಅಂದು ತನ್ನ ಚಾಲಕನ ಮಾತು ಕೇಳದೆ ಜಮೀನು ಖರೀದಿಸಿದರೆ ಇಂದು ತಾನು ನೂರಾರು ಕೋಟಿ ಒಡೆಯನಾಗಿರುತ್ತಿದ್ದೆ ಎಂದು ಬಬ್ಲು ಪೃಥ್ವಿ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.